ಭಾರತ ಹಾಗೂ ಇಂಗ್ಲೆಂಡ್ ನಡುವೆ ಪ್ರಥಮ ಟೆಸ್ಟ್ ಪಂದ್ಯಾಟ ನಡೀತಾ ಇದೆ. WTC point table ದೃಷ್ಟಿಯಿಂದ ಎರಡೂ ತಂಡಗಳಿಗೂ ಕೂಡ ಈ ಸರಣಿ ಮಹತ್ವದ್ದಾಗಿದೆ. ಇನ್ನು ರೋಹಿತ್ ಪಡೆಯ ಕೆಲ ಆಟಗಾರರಿಗೂ ಕೂಡ ಈ ಸರಣಿ do or die ಆಗಿದೆ. ಅದರಲ್ಲೂ ಶುಭ್ಮನ್ ಗಿಲ್ಗೆ ಅಗ್ನಿ ಪರೀಕ್ಷೆಯಾಗಿದೆ. ಟೆಸ್ಟ್ ತಂಡದಲ್ಲಿ ಸ್ಥಾನ ಉಳಿಸಿಕೊಳ್ಳಬೇಕಾದರೆ ಈ ಸರಣಿಯಲ್ಲಿ ಗಿಲ್ ಅಬ್ಬರಿಸಲೇಬೇಕು. ಆದರೆ ಮೊದಲ ಇನ್ನಿಂಗ್ಸ್ನಲ್ಲಿ ಗಿಲ್ ಆ ಚಾನ್ಸ್ ಅನ್ನ ಮಿಸ್ ಮಾಡಿಕೊಂಡಿದ್ದಾರೆ. ತನ್ನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಬ್ಯಾಟ್ ಬೀಸಲೇ ಇಲ್ಲ. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಗಿಲ್ ಕಳೆದ ವರ್ಷ ಅದ್ಭುತವಾದ ಪ್ರದರ್ಶನ ನೀಡಿದ್ದಾರೆ. ಒನ್ ಡೇ ಫಾರ್ಮ್ಯಾಟ್ನಲ್ಲಿ 1584 ರನ್ ಚಚ್ಚಿದ್ರು. ಐಪಿಎಲ್ನಲ್ಲಿ ಆರೆಂಜ್ ಕ್ಯಾಪ್ ವಿನ್ನರ್ ಆಗಿದ್ರು. ವೈಟ್ ಬಾಲ್ನಲ್ಲಿ ಅಬ್ಬರಿಸಿದ್ದ ಪಂಜಾಬ್ ಪುತ್ತರ್ ಟೆಸ್ಟ್ನಲ್ಲಿ ಮಾತ್ರ ಮಕಾಡೆ ಮಲಗಿದ್ದಾರೆ. ಹೌದು, ಏಕದಿನ ಮತ್ತು ಟಿ20 ಕ್ರಿಕೆಟ್ನಲ್ಲಿ ಗಿಲ್ ರನ್ ಹೊಳೆಯನ್ನೇ ಹರಿಸಿದ್ದಾರೆ. ಆದರೆ ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ಫ್ಲಾಪ್ ಶೋ ನೀಡಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ರನ್ ಗಳಿಸಲು ಪರದಾಡಿದ್ರು. ಆಸ್ಟ್ರೇಲಿಯಾ ವಿರುದ್ಧದ WTC ಫೈನಲ್ನಲ್ಲೂ ವೈಫಲ್ಯ ಅನುಭವಿಸಿದ್ರು. ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಅದೇ ಕತೆ. 3 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿ 22.50 ಸರಾಸರಿಯಲ್ಲಿ ಜಸ್ಟ್ 45 ರನ್ ಗಳಿಸಿದ್ರು. ಚೇತೇಶ್ವರ್ ಪುಜಾರ ನಿರ್ಗಮನದ ಬಳಿಕ ಅವರ ಸ್ಥಾನವನ್ನ ಯಾರು ತುಂಬ್ತಾರೆ ಅನ್ನುವ ಪ್ರಶ್ನೆ ಮೂಡಿತ್ತು. ಆಗ ಸ್ವತಃ ಗಿಲ್ ನಂಬರ್ 3ಯಲ್ಲಿ ಆಡೋದಾಗಿ ಟೀಮ್ ಮ್ಯಾನೇಜ್ಮೆಂಟ್ಗೆ ಕೇಳಿದ್ರು. ಗಿಲ್ ಮೇಲೆ ನಂಬಿಕೆ ಇಟ್ಟು ಪುಜಾರ ಸ್ಥಾನವನ್ನ ಗಿಲ್ಗೆ ನೀಡಲಾಯಿತು. ಆದರೆ ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳುವಲ್ಲಿ ಈ ಯಂಗ್ ಬ್ಯಾಟರ್ ವಿಫಲವಾಗಿದ್ದಾರೆ. ಆರಂಭಿಕರಾಗಿ ಆಡ್ತಾ ಇದ್ದಾಗ ಪರವಾಗಿಲ್ಲ ಎನ್ನುವಂತಹ ಪ್ರದರ್ಶನವನ್ನ ಗಿಲ್ ನೀಡಿದ್ರು. ಆದರೆ ಮೂರನೇ ಕ್ರಮಾಂಕದಲ್ಲಿ ಆಡೋದಕ್ಕೆ ಶುರು ಮಾಡಿದಾಗಿನಿಂದ ಸತತ ವೈಫಲ್ಯ ಅನುಭವಿಸಿದ್ದಾರೆ. ಇಲ್ಲಿವರೆಗೆ ಆಡಿರುವ 8 ಇನ್ನಿಂಗ್ಸ್ಗಳಿಂದ 23.71ರ ಸರಾಸರಿಯಲ್ಲಿ ಕೇವಲ 166 ರನ್ ಗಳಿಸಿದ್ದಾರೆ. ಒಂದೇ ಒಂದು ಹಾಫ್ ಸೆಂಚುರಿ ಗಿಲ್ರಿಂದ ಬಂದಿಲ್ಲ. ಅದರಲ್ಲೂ ಜೈಸ್ವಾಲ್ ಗಿಲ್ ಸ್ಥಾನವನ್ನ ಕಿತ್ತುಕೊಂಡು ಬಿಟ್ಟಿದ್ದಾರೆ ಅಂದ್ರೂ ತಪ್ಪಾಗೋದಿಲ್ಲ. ಮೊದಲೇ ಎಡಗೈ ದಾಂಡಿಗನಾಗಿರುವ ಜೈಸ್ವಾಲ್ ಸಿಕ್ಕ ಅವಕಾಶವನ್ನ ಚೆನ್ನಾಗಿಯೇ ಉಪಯೋಗಿಸುತ್ತಿದ್ದಾರೆ. ಹೀಗಾಗಿ ಗಿಲ್ಗೆ ಓಪನಿಂಗ್ ಸ್ಲಾಟ್ ಸಿಗ್ತಾ ಇಲ್ಲ. ಇನ್ಮುಂದೆ ಸಿಗೋದು ಕೂಡ ಅನುಮಾನ. ಹೀಗಾಗಿ ಈಗ ಇರುವ ಸ್ಲಾಟ್ನಲ್ಲಿ ಗಿಲ್ ತನ್ನ ಸಾಮರ್ಥ್ಯವನ್ನ ಪ್ರೂವ್ ಮಾಡಬೇಕು. ಅಂದ ಹಾಗೆ ಟೆಸ್ಟ್ನಲ್ಲಿ ತನ್ನ ಸಾಮರ್ಥ್ಯ ಪ್ರೂವ್ ಮಾಡೋದಕ್ಕೆ ಗಿಲ್ಗೆ ಈ ಸರಣಿ ಬೆಸ್ಟ್ ಚಾನ್ಸ್ ಆಗಿದೆ. ಇಲ್ಲಿ ಮಿಂಚಿದ್ರೆ ಮಾತ್ರ ತಂಡದಲ್ಲಿ ಸ್ಥಾನ ಪರ್ಮನೆಂಟ್ ಆಗಿರಲಿದೆ. ಒಂದು ವೇಳೆ ಫ್ಲಾಪ್ ಶೋ ಮುಂದುವರೆದರೆ ಇದೇ ಕೊನೆಯ ಟೆಸ್ಟ್ ಸರಣಿ ಆಗಲಿದೆ. ಆದರೆ ಹಾಗಾಗದಿರಲಿ, ಈ ಬಾರಿ ಗಿಲ್ ತಮ್ಮ ತಾಕತ್ತನ್ನ ಸಾಬೀತುಪಡಿಸಲಿ, ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರ ನೀಡಲಿ ಅನ್ನೋದು ಅವರ ಅಭಿಮಾನಿಗಳ ಆಶಯ. ಇನ್ನು ಮತ್ತೊಂದು ಕಡೆ ಭಾರತ ಬೃಹತ್ ಸ್ಕೋರ್ ಅನ್ನ ಕಲೆ ಹಾಕಿದೆ. ಹೌದು, ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡ್ತಾ ಇದೆ. ಮೊದಲು ಬೌಲರ್ಗಳು ಮಿಂಚಿದ್ರೆ ನಂತರ ಬ್ಯಾಟರ್ಗಳು ಅಬ್ಬರಿಸಿದ್ದಾರೆ.
ಇದರಿಂದ ಪಂದ್ಯ ಟೀಂ ಇಂಡಿಯಾದ ಕಂಟ್ರೋಲ್ಗೆ ಸಿಕ್ಕಿದೆ. ಜೈಸ್ವಾಲ್ ಅಬ್ಬರದ ಆಟದ ಮೂಲಕ ಮಿಂಚಿದ್ರು. ಬೌಂಡರಿಗಳ ಮೇಲೆ ಬೌಂಡರಿ ಬಾರಿಸಿ ಆರಂಭದಿಂದಲೇ ಆಂಗ್ಲರ ಮೇಲೆ ದಾಳಿ ಮಾಡಿದ್ರು. ನಂತರ ಕೆಎಲ್ ರಾಹುಲ್ ಜವಾಬ್ದಾರಿಯುತವಾಗಿ ಬ್ಯಾಟ್ ಬೀಸಿ ಅರ್ಧಶತಕ ದಾಖಲಿಸಿದ್ರು. ಆದರೆ ಶತಕದ ಅಂಚಿನಲ್ಲಿ ದೊಡ್ಡ ಹೊಡೆತ ಹೊಡೆಯಲು ಹೋಗಿ ಎಡವಿದ್ರು. ಕೊನೆಗೆ ಚಾರ್ಜ್ ತೆಗೆದುಕೊಂಡ ಜಡೇಜಾ ಇಂಗ್ಲೆಂಡ್ ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡೆದ್ರು. ಹೀಗೆ ಆರಂಭಿಕ ಪಂದ್ಯದಲ್ಲಿ ಸದ್ಯದ ಮಟ್ಟಿಗೆ ಭಾರತ ಹಿಡಿತ ಸಾಧಿಸಿದೆ. ತವರಿನ ಪಿಚ್ನ ಲಾಭವನ್ನ ಸರಿಯಾಗಿಯೇ ಪಡೆದುಕೊಂಡಿದೆ. ಮೂರನೇ ದಿನ ದೊಡ್ಡ ಲೀಡ್ ಕೊಡುವಲ್ಲಿ ಯಶಸ್ವಿ ಆದರೆ ಭಾರತ ಇನ್ನಿಂಗ್ಸ್ ಜಯ ಸಾಧಿಸುವುದರಲ್ಲಿ ಅನುಮಾನ ಬೇಡ. ನಿಮ್ಮ ಪ್ರಕಾರ ಗಿಲ್ ವಿಫಲವಾಗಲು ಕಾರಣವೇನು? ಕಾಮೆಂಟ್ ಮಾಡಿ.